ಎಲ್ಲ ನನ್ನ ಆತ್ಮೀಯ ಮೇಷರಾಶಿಯ ಬಂಧುಗಳಿಗೆ ನಮಸ್ಕಾರ. ಇವತ್ತು ನಾನು ಮೇಷ ರಾಶಿಯ ಮೇ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈಗಾಗಲೇ ನಿಮಗೂ ಗೊತ್ತಿರುವಂಥದ್ದೇ ವಿಚಾರ ಅದು. ಸಾಡೆ ಸಾತಿ ಇದೆ, ಸಾಡೆ ಸಾತಿ ಇದೆ ಅಂದ್ಕೊಂಡ್ಬಿಟ್ಟು ಎಲ್ಲೋ ಒಂದು ಕಡೆಗೆ ನೀವು ಭಯದಲ್ಲಿದ್ದೀರೇನೋ ಅಂದ್ಕೊಂಡು ನನಗೆ ಅನ್ನಿಸ್ತಾ ಇದೆ. ನನಗೆ ಬಂದಿರುವಂಥ ತುಂಬ ಫೋನ್ ಕಾಲ್ಗಳಲ್ಲಿ ಸಾಡೆ ಸಾತಿ ಶುರುವಾಗಿದೆಯಲ್ಲ ಅಂದ್ಕೊಂಡೆ ನೀವು ಅದ್ರ ಬಗ್ಗೆನೇ ವಿಚಾರ ಮಾಡ್ತಾಯಿದ್ರಿ. ಆದರೆ ವಿಶೇಷವಾಗಿ ನಿಮಗೆ ಈ ಮೇ ತಿಂಗಳು ಹೇಳುವಂಥದ್ದು ಎಲ್ಲೋ ಒಂದು ಕಡೆಗೆ ಈ ರಾಹುಗ್ರಹದ ಸಂಚಾರದಿಂದ ಈ ಸಾಡೆ ಸಾತಿಯ ಎಫೆಕ್ಟ್ ಹೇಳುವಂಥದ್ದು ನಿಮಗೆಲ್ಲೋ ಒಂದು ಕಡೆಗೆ ಇದರ ಪರಿಣಾಮ ಆಗೋದಿಲ್ಲ, ಈ ಸಾಡೆ ಸಾತಿಯ ಪರಿಣಾಮ ಆಗೋದಿಲ್ಲ. ಹಾಗಾಗಿ ನಿಮಗೆ ಇದ್ರ ಕಂಪ್ಲೀಟ್ ಆದ ಒಂದು ವಿವರಣೆ ಕೊಡ್ತೀನಿ. ಈ ಸಾಡೆ ಸಾತಿ ಅಷ್ಟೊಂದು ಯಾಕೆ ನಿಮ್ಗೆ ಎಫೆಕ್ಟ್ ಆಗ್ತಾ ಇಲ್ಲ ಹೇಳುವಂಥದ್ದು ಈ ಕಂಪ್ಲೀಟಾಗಿ ವಿಡಿಯೋ ನೋಡಿ ನಿಮಗೆ ಅರ್ಥ ಆಗ್ತಾ ಹೋಗ್ತದೆ. ಈ ವಾಸ್ತವದಲ್ಲಿ ಬಂದುಬಿಟ್ಟು ಈ ಸಾಡೆ ಸಾತಿ ಅಂದಾಗ ನೀವು ಮಾಡುವಂಥ ಕೆಲವು ಕೆಲಸ ಕಾರ್ಯಗಳೆಲ್ಲ ಸ್ಲೋ ಆಗುವಂಥದ್ದು, ಬರುವಂಥ ಅಮೌಂಟ್ಗಳೆಲ್ಲ ನಿಮಗೆ ಸ್ವಲ್ಪ ಲೇಟಾಗಿ ಬರುವಂಥದ್ದು ಎಲ್ಲ ಆಗ್ತದೆ. ಅದು ವಾಸ್ತವದಲ್ಲಿ ಇರುವಂಥದ್ದು. ಇಲ್ಲಿ ಏನಾಗಿದೆ ಕೇಳಿದರೆ, ಮೇ ಹದಿನಾಲ್ಕನೇ ತಾರೀಕಿನ ನಂತರದಲ್ಲಿ ಏನಾಗ್ತದೆ ಕೇಳಿದರೆ, ರಾಹುಗ್ರಹದ ಸಂಚಾರದಿಂದ ನಿಮಗೆ ವಿಶೇಷವಾದಂಥ ಒಂದು ಲಾಭ ಬರುವಂಥದ್ದು. ಯಾಕಂತಂದರೆ ನಿಮ್ಮ ರಾಶಿಯಲ್ಲಿ ರಾಹುಗ್ರಹವು ಲಾಭ ಸ್ಥಾನದಲ್ಲಿ ಬಂದು ಕೂತ್ಕೊಳ್ತದೆ, ಆಯಿತಾ. ಇದರಿಂದೆಲ್ಲ ಏನೇನೆಲ್ಲ ಒಂದು ಲಾಭಗಳಾಗ್ತದೆ ಅಥವಾ ಇದರಿಂದ ಯಾವುದೆಲ್ಲ ಒಂದು ಬದಲಾವಣೆಗಳಾಗ್ತದೆ ಈ ಮೇ ತಿಂಗಳಲ್ಲಿ, ಅಥವಾ ನಿಮಗೆ ಯಾವ ರೀತಿಯಾದಂಥ ಒಂದು ವಿಶೇಷವಾದಂಥ ಫಲಗಳು ಸಿಗಬಹುದು ಅಂತ ಒಂದೊಂದಾಗಿ ನೋಡೋಣ. ಪ್ರಥಮದಲ್ಲಿ ಆಕಸ್ಮಿಕ ರೂಪದಲ್ಲಿ ಧನಲಾಭ ಆಗುವಂಥದ್ದು. ಆಕಸ್ಮಿಕ, ನಿಮಗೆ ಅದರದ್ದು ಒಂದು ಚೂರು ಅದರ ಹಿಂಟು ಕೂಡ ಗೊತ್ತಿರೋದಿಲ್ಲ. ಎಲ್ಲೋ ಒಂದು ಮೂಲೆಯಲ್ಲಿ ಇನ್ವೆಸ್ಟ್ ಮಾಡಿದ್ದು ಇರ್ತದೆ, ಅಥವಾ ಸಡನ್ನಾಗಿ ನೀವು ಯಾವ್ದಾದ್ರು ಒಂದು ಬಿಸ್ನೆಸ್ ಮ್ಯಾನು ಅಥವಾ ಬೇರೆ ಯಾವುದಾದ್ರೂ ಒಂದು ಫರ್ಮಲ್ಲಿ ಕೆಲಸ ಮಾಡೋರಿದ್ದರೆ ನಿಮ್ಗೇನಾಗ್ತದೆ ಕೇಳಿದ್ರೆ ಗೊತ್ತಿಲ್ಲದಿದ್ದಂಗೆ ಬಂದುಬಿಟ್ಟು ಒಂದು ಸರ್ಪ್ರೈಸ್ ಫಂಡ್ ಥರ ಬಂದುಬಿಡುವಂಥದ್ದು. ಅದರಿಂದ ನಿಮಗೆ ಒಂದು ವಿಶೇಷವಾದ ರೂಪದಲ್ಲಿ ಒಂದು ಧನ ಲಾಭ ಹೇಳುವಂಥದ್ದು, ಧನ ಪ್ರಾಪ್ತಿ ಹೇಳುವಂಥದ್ದು ಆಗ್ತದೆ. ಅದೇ ರೀತಿಯಾಗಿ ವೈವಾಹಿಕ ಜೀವನಕ್ಕೆ ಬಂದರೆ ಮೊದಲೇ ಮೇಷರಾಶಿಯವರು ಸ್ವಲ್ಪ ಮುಂಗೋಪಿಗಳಾಗಿರ್ತೀರಿ. ಹಾಗಾಗಿ ಒಂದು ಸ್ವಲ್ಪ ಕಿರಿಕಿರಿ ಆಗುವಂಥ ಸಾಧ್ಯತೆ ಇರ್ತದೆ. ಗಂಡ ಆದರೆ ಹೆಂಡತಿ ಜೊತೆಗೆ, ಹೆಂಡತಿ ಮೇಷರಾಶಿಯವರಾಗಿದ್ದರೆ ಗಂಡನ ಜೊತೆಗೆ ಕಿರಿಕಿರಿ ಇರ್ತದೆ. ಹಾಗಾಗಿ ಇಷ್ಟೆಲ್ಲ ನೀವು ಜ್ಯೋತಿಷ್ಯದ ವಿಡಿಯೋ ನೋಡ್ತೀರಿ, ಕೆಲವೊಂದು ಜ್ಯೋತಿಷಿಗಳಿಗೆ ಭೇಟಿ ಮಾಡ್ತೀರಿ. ಇನ್ನೊಂದು ನಮ್ಗೆ ನಾವೇ ತಿಳ್ಕೊಂಡಿರ್ತೀವಿ ನನ್ನ ಹೆಂಡತಿ ಹೇಗೆ ಅಂದ್ಕೊಂಡು ನನಗೆ ಗೊತ್ತಿರ್ತದೆ, ಅಥವಾ ಹೆಂಡತಿ ಆದವ್ರಿಗೆ ಗೊತ್ತಿರ್ತದೆ ನಮ್ಮ ಗಂಡ ಹೇಗೆ ಅಂದ್ಕೊಂಡು. ಎಲ್ಲ ರೀತಿಯಲ್ಲೂ ಕೂಡ ನಾವು ತಿಳ್ಕೊಂಡಿರಬೇಕಾದ್ರೆ ಇಂಥ ಸಣ್ಣ ಪುಟ್ಟ ಒಂದು ಕಿರಿಕಿರಿ ಮನಸ್ತಾಪಗಳು ಬಂದಾಗ ಅದು ಅಲ್ಲಿಂದ ಅಲ್ಲಿಗೆ ಬಂದುಬಿಟ್ಟು ಬಗೆಹರಿಸ್ಕೊಳ್ಳೋದು ತುಂಬ ಉತ್ತಮವಾಗಿರ್ತದೆ. ಅದೇ ರೀತಿ ನಿಮಗೆ ಒಂದು ಭಾಗ್ಯ ವೃದ್ಧಿ ಆಗುವಂಥದ್ದು. ಈ ಗುರು ಸಂಚಾರದಿಂದ ಏನಾಗ್ತದೆ ಕೇಳಿದರೆ ಒಂದು ಭಾಗ್ಯ ಹೇಳುವಂಥದ್ದು ವೃದ್ಧಿ ಆಗ್ತದೆ. ಯಾವತ್ತೂ ಕೂಡ ಸಾಡೆ ಸಾತಿ ಇದ್ದಾಗ ಗುರು ಬಂದುಬಿಟ್ಟು ನಿಮ್ಮ ಭಾಗ್ಯಸ್ಥಾನದಲ್ಲಿದ್ದಾಗ ಯಾವುದೇ ರೀತಿಯಾದ ಒಂದು ಎಫೆಕ್ಟ್ ಆಗುವಂಥದ್ದಿಲ್ಲ. ಗುರುಗ್ರಹದಿಂದ ವಿಶೇಷವಾದಂಥ ಒಂದು ಭಾಗ್ಯವೃದ್ಧಿ ಆಗುವಂಥದ್ದು. ನೀವೇನೆಲ್ಲ ಒಂದು ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದವರು, ಅಥವಾ ಕೆಲವೊಂದಿಷ್ಟು ಜನ ಮನೆ ಕಟ್ಟಬೇಕು ಅಂದ್ಕೊಂಡಿದ್ದವರು, ಅಥವಾ ಮದುವೆ ಆಗಬೇಕು ಅಂದ್ಕೊಂಡಿದ್ದವರು, ನಿಮಗೆಲ್ಲ ಬಂದುಬಿಟ್ಟು ಇದೆಲ್ಲ ಒಂದು ಭಾಗ್ಯ ಈ ಮೇ ಮಾಸದಲ್ಲಿ ಇರ್ತದೆ. ಖಂಡಿತವಾಗ್ಲೂ ಇದಕ್ಕೆಲ್ಲ ಒಂದು ಅವಕಾಶವೂ ಕೂಡ ಇದೆ. ಮತ್ತು ನೀವು ಮಾಡ್ತಿರುವಂಥ ಒಂದು ಬಿಸ್ನೆಸ್ ಬಿಸ್ನೆಸ್ ವಿಚಾರದಲ್ಲಿ ಬಂದರೆ ಬಿಸ್ನೆಸ್ಸು ಚೆನ್ನಾಗೇ ನಡೀತದೆ ಮತ್ತು ಅದರಿಂದ ಲಾಭ ಕೂಡ ಚೆನ್ನಾಗೇ ಬರುತ್ತದೆ. ಆದರೆ ಎಲ್ಲೋ ಒಂದು ಕಡೆಗೆ ಪರರಿಂದ ಒಂದು ಸ್ವಲ್ಪ ನಿಮಗೆ ತೊಂದರೆಗಳಾಗ್ಬೋದು. ಹಾಗಾಗಿ ಅಂಥವ್ರು ಯಾರು ಅಂತ ಮೊದಲೇ ನೀವು ತಿಳಿದಿಟ್ಕೊಳ್ಳಿ. ಅವರಿಂದ ಸ್ವಲ್ಪ ಕೆಲವೊಂದು ವಿಚಾರಗಳನ್ನು ಹೇಳೋದನ್ನು ಬಿಡಬೇಕು, ಕೆಲವೊಂದು ಸೀಕ್ರೆಟ್ಗಳನ್ನು ಹೇಳೋಕೆ ಹೋಗ್ಬೇಡಿ ನೇರ ನೇರವಾಗಿ. ಇವನು ನಂದೇ ಫ್ರೆಂಡು, ಏನು ತೊಂದರೆ ಇಲ್ಲ, ನಂದೇ ಪಾರ್ಟ್ನರು, ಏನು ತೊಂದರೆ ಇಲ್ಲ ಅಂದ್ಕೊಂಡ್ಬಿಟ್ಟು ಮನಸ್ಸಲ್ಲಿ ಇರುವಂಥದ್ದು ಅಥವಾ ಕೆಲವೊಂದಿಷ್ಟು ಬಿಸ್ನೆಸ್ ಸೀಕ್ರೆಟ್ಗಳನ್ನು ನೀವು ಬಿಟ್ಟು ಕೊಡುವಂಗಿಲ್ಲ. ಬಿಟ್ಟು ಕೊಟ್ಟರೆ ಎಲ್ಲೋ ಒಂದು ಕಡೆ ನಿಮ್ಮ ಬಿಸ್ನೆಸ್ ಒಂಚೂರು ಡೌನ್ ಆಗುವಂಥದ್ದು. ಗುರು ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ಏನಾಗ್ತದೆ ಕೇಳಿದ್ರೆ, ಬರುವಂಥ ಇನ್ಕಮ್ಮು ತುಂಬ ಚೆನ್ನಾಗೇ ಇರ್ತದೆ, ಮನಸ್ಸು ತೃಪ್ತಿನೂ ಇರ್ತದೆ, ಆತ್ಮಶಾಂತಿನೂ ಸಿಗ್ತದೆ, ಮೈಂಡ್ ಸ್ವಲ್ಪ ರಿಲ್ಯಾಕ್ಸ್ ಆಗಿರ್ತದೆ. ಈ ಮನೆ ಒಳಗಡೆ ಏನಾದರೂ ಗೊಂದಲಾಟಗಳಾದರೆ ನಿಮಗೆ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ಹಾಗಾಗಿ ಈ ಕುಟುಂಬದಲ್ಲಿ ಸುಖ ಹೇಳುವಂಥದ್ದು ಈ ಮೇ ತಿಂಗಳಲ್ಲಿರ್ತದೆ. ಅದನ್ನು ಅನುಭವಿಸ್ಕೋಬೇಕಾಗಿರೋದು ನಿಮ್ಮ ಧರ್ಮ. ವಿದ್ಯಾರ್ಥಿ ಜೀವನ ಉತ್ತಮ. ಯಾರೆಲ್ಲ ವಿದ್ಯಾರ್ಥಿಗಳಿದ್ದಾರೆ, ಶಾಲಾ ಕಾಲೇಜುಗಳಲ್ಲಿ ಓದುತ್ತಿರುವಂಥ ಒಂದು ವಿದ್ಯಾರ್ಥಿಗಳು, ಅವರಿಗೆಲ್ಲ ಇವಾಗ ಈ ಏಪ್ರಿಲ್ ಮೇ ಆಗಿರೋದ್ರಿಂದ ರಜಾ ತಿಂಗಳು ಇದೆಲ್ಲ. ರಜೆಯಲ್ಲಿ ಅಜ್ಜಿ ಮನೆಗೆ ಹೋಗೋರು ಅಜ್ಜಿ ಮನೆಗೆ ಹೋಗಿರ್ತಾರೆ. ಕೆಲವೊಂದಿಷ್ಟು ಸ್ಟೂಡೆಂಟ್ಗಳು ಬೇರೆ ಬೇರೆ ಕ್ಲಾಸಸ್ ಅಟೆಂಡ್ ಮಾಡ್ತಾ ಇರ್ಬೋದು. ಕೆಲವೊಬ್ಬರು ಈ ಮೆಡಿಕಲ್ಲು ಅಂತ ಒಂದು ಸೀಟ್ಗೋಸ್ಕರ ಇದು ಮಾಡ್ತಿದ್ದವರು ಬೇರೆ ಬೇರೆ ಎಕ್ಸಾಮ್ ಪ್ರಿಪ್ರೇಷನಲ್ಲಿ ಇರ್ಬೋದು. ಆದರೆ ವಿದ್ಯಾರ್ಥಿ ಜೀವನ ಹೇಳುವಂಥದ್ದು ಈ ಮೇ ತಿಂಗಳಲ್ಲಿ ತುಂಬ ಚೆನ್ನಾಗಿದೆ. ಹಾಗಾಗಿ ಸಿಕ್ಕಂತಹ ಈ ರಜಾ ದಿನಗಳು ಒಳ್ಳೆ ಕೆಲಸಕ್ಕೆ ಉಪಯೋಗ ಮಾಡಿಕೊಳ್ಳಿ. ನಿಂತ ರಥದ ಚಕ್ರ ಚಲಿಸುವಂಥದ್ದು ಅರ್ಥ ಆಗಿದೆಯೋ ಇಲ್ಲೋ ಗೊತ್ತಾಗಲಿಲ್ಲ ನಿಮಗೆ. ನಿಂತ ರಥದ ಚಕ್ರ ಚಲಿಸುವಂಥದ್ದು ಅಂತಂದರೆ ನಿಮ್ಮ ಯಾವುದ್ಯಾವುದೆಲ್ಲ ಕೆಲಸಗಳು, ಹಳೆಯ ಕೆಲಸಗಳು ನಿಂತಿತ್ತು, ಅದು ಮತ್ತೆ ಶುರುವಾಗುವಂಥದ್ದು. ಅದರಿಂದ ನೀವೇನೆಲ್ಲ ಒಂದು ಲಾಭ ಎಕ್ಸ್ಪೆಕ್ಟ್ ಮಾಡಿದ್ರಿ ಆ ಲಾಭಗಳೆಲ್ಲ ಆಗುವಂಥದ್ದು. ಅದೇ ರೀತಿಯಾಗಿ ನೀವು ಯಾವ ರೀತಿಯಾಗಿ ಯೋಚನೆ ಮಾಡಿದ್ರಿ ಅದಕ್ಕಿಂತ ಜಾಸ್ತಿಯಾಗಿ ಇದೊಂದು ಧನಲಾಭ ತಂದುಕೊಡುವಂಥದ್ದು, ಕೆಲವೊಂದು ಇನ್ಕಮ್ ಸೋರ್ಸ್ಗಳನ್ನು ತಂದುಕೊಡುವಂಥದ್ದು ಮಾಡ್ತದೆ. ಒಂದು ಉತ್ತಮವಾದಂಥ ಫಲಿತಾಂಶ ಕೂಡ ನಿಮ್ಗೆ ಬರ್ತದೆ. ಇದರಿಂದ ಒಳ್ಳೆಯ ಧನಲಾಭ ಕೂಡ ಬರ್ತದೆ. ರಾಜಕೀಯ ವ್ಯಕ್ತಿಗಳ ಭೇಟಿ ಮಾಡುವಂಥದ್ದು, ನಿಮ್ಗೇನಾದರೂ ಬಂದುಬಿಟ್ಟು ರಾಜಕೀಯದಿಂದ ಏನಾದರೂ ಕೆಲಸ ಆಗೋದಿದ್ದರೆ, ಗೌರ್ಮೆಂಟ್ಗಳಿಂದ ಏನಾದರೂ ಕೆಲಸ ಆಗೋದಿದ್ದರೆ ನಿಮಗೆ ಒಂದು ರಾಜಕೀಯ ವ್ಯಕ್ತಿಗಳ ಭೇಟಿ ಹೇಳುವಂಥದ್ದು ಈ ಮೇ ತಿಂಗಳಲ್ಲಿದೆ. ಮುಂದೆ ನೋಡಬೇಕು ಅಂತಂದರೆ ಒಂದು ವ್ಯವಹಾರದ ವಿಚಾರದಲ್ಲಿ, ಹಣಕಾಸು ವ್ಯವಹಾರದ ವಿಚಾರವಾಗಿ ಬಂದರೆ, ಈ ಯಾರೆಲ್ಲ ಟ್ರೇಡಿಂಗಲ್ಲಿ ಇನ್ವೆಸ್ಟ್ ಮಾಡೋರು, ಸ್ಟಾಕ್ ಮಾರ್ಕೆಟ್ಗಳಲ್ಲಿ ಇನ್ವೆಸ್ಟ್ ಮಾಡೋರು ಅಥವಾ ಶೇರ್ ಮಾರ್ಕೆಟ್ಗಳಲ್ಲಿ ಇನ್ವೆಸ್ಟ್ ಮಾಡೋರು ಈ ಮೇ ತಿಂಗಳಲ್ಲಿ ಬೇಡ ಹೇಳುವಂಥದ್ದು ನನ್ನ ಅಭಿಪ್ರಾಯ. ಯಾಕಂತಂದರೆ ರಾಹುಗ್ರಹ ಬಂದು ನಿಮ್ಮ ಲಾಭಸ್ಥಾನದಲ್ಲೇ ಇರುವಂಥದ್ದು, ಅದರಲ್ಲಿ ಬೇರೆ ಮಾತಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಸಾಡೆ ಸತಿ ಎಫೆಕ್ಟು ನಿಮ್ಮ ಈ ಹಣಕಾಸಿನ ವ್ಯವಹಾರದ ಮೇಲೆ ಬೀಳುವಂಥ ಲಕ್ಷಣಗಳಿದೆ. ಹಾಗಾಗಿ ಇನ್ವೆಸ್ಟ್ಮೆಂಟು ಅಂಥ ಒಂದು ಫೋರ್ಸ್ಫುಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ಕೊಂಡು ಇದ್ದವರು ಯಾವುದಾದ್ರೂ ಒಂದು ಒಳ್ಳೆಯ ಮಾರ್ಗದರ್ಶಕರ ಮಾರ್ಗದರ್ಶನ ಪಡೆದು ನೀವು ಮಾಡುವಂಥದ್ದು ಉತ್ತಮ.
ಮನಪ್ರಸನ್ನಗೊಳ್ಳುವಂಥದ್ದು. ಮನಪ್ರಸನ್ನಗೊಳ್ಳುವಂಥದ್ದು ಅಂದರೆ ಮನಸ್ಸಿಗೆ ಒಂದು ಉಲ್ಲಾಸ ಬರುವಂಥದ್ದು, ಮನಸ್ಸಿಗೆ ಒಂದು ಆತ್ಮತೃಪ್ತಿ ಆಗುವಂಥದ್ದು. ಅದು ನೀವು ಮಾಡುವಂಥ ಕೆಲಸದಲ್ಲಾಗಿರಲಿ, ಅಥವಾ ನಿಮ್ಮ ಮನೆಯ ಕೌಟುಂಬಿಕ ವಿಚಾರದಲ್ಲಾಗಿರಲಿ, ಅಥವಾ ನಿಮ್ಮ ಮಕ್ಕಳ ಒಂದು ವಿದ್ಯಾಭ್ಯಾಸದ ಮೇಲೆ ಆಗಿರಲಿ, ಅಥವಾ ನಿಮ್ಮ ಮಕ್ಕಳ ಒಂದು ಬೆಳವಣಿಗೆಯ ಮೇಲೆ ಯಾವುದೇ ಒಂದು ಜಾಬ್ ಮಾಡ್ತಿರೋರಾಗಿದ್ದರೆ, ಅಥವಾ ಯಾವುದಾದ್ರು ಬೇರೆ ಬೇರೆ ಎಕ್ಸಾಮ್ ಬರೆದವರಿದ್ದರೆ ಅದರಲ್ಲೊಂದು ತೇರ್ಗಡೆ ಆಗುವಂಥದ್ದು, ಇಂಥದ್ದೆಲ್ಲ ಒಂದು ಹಲವಾರು ವಿಶೇಷವಾದಂಥ ಶುಭ ವಿಚಾರಗಳು ನಿಮ್ಮ ಕಿವಿಗೆ ಬೀಳುವಂಥದ್ದು, ಅದರಿಂದ ನಿಮ್ಮ ಮನಸ್ಸು ಪ್ರಸನ್ನಗೊಳ್ಳುವಂಥದ್ದು ಆಗ್ತದೆ. ಯಾರಿಗೆಲ್ಲ ಮದುವೆ ಆಗಿರಲಿಲ್ಲ ಅಂಥವರಿಗೆ ಒಂದು ಮದುವೆಯ ಯೋಗ ಹೇಳುವಂಥದ್ದಿದೆ. ಅದರಲ್ಲೂ ಕೂಡ ಹೊಸದಾಗಿ ಮದುವೆ ಆಗುವಂಥವ್ರು ಅಥವಾ ಕೆಲವೊಬ್ರದ್ದು ವಿಚ್ಛೇದನ ಆಗಿದ್ದವ್ರಿಗೂ ಕೂಡ ಒಂದು ಮರು ಮದುವೆಯ ವಿವಾಹ ಭಾಗ್ಯ ಇದೆ. ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ಈ ಮೇ ತಿಂಗಳಲ್ಲಿ ಅವಕಾಶ ಬಂದಾಗ ಅದನ್ನು ಉಪಯೋಗ ಮಾಡಿಕೊಂಡು ಮದುವೆ ಆಗುವುದು ಸೂಕ್ತ. ಈ ಮೇಷರಾಶಿಯವರಿಗೆ ಈ ಮೇ ತಿಂಗಳಲ್ಲಿ ಬಂದುಬಿಟ್ಟು ಕೆಲವೊಂದು ಲಾಭಗಳು ಆಗುವಂಥದ್ದು ಅಂತ ನಾನು ಮೊದಲೇ ಹೇಳಿದೆ. ಇನ್ನೂ ಕೆಲವು ವಿಶೇಷವಾದ ಲಾಭಗಳು ಯಾವ ರೀತಿ ಇರ್ತದೆ ಅಂತಂದರೆ ಲಾಟ್ರಿ ಥರದ ಲಾಭಗಳು ಇರ್ತವೆ. ಅದು ಯಾವ ಥರ ಅಂತಂದರೆ, ನೀವು ಹತ್ತು ರೂಪಾಯಿ ಇನ್ವೆಸ್ಟ್ ಮಾಡಿದ ಜಾಗದಲ್ಲಿ ಒಂದು ನೂರು ರೂಪಾಯಿ ಬರುವಂಥದ್ದು, ಒಂದು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿರುವಂಥ ಜಾಗದಲ್ಲಿ ನಿಮಗೊಂದು ಹತ್ತು ಸಾವಿರ ರೂಪಾಯಿ ಬರುವಂಥದ್ದು, ಇಂಥ ಲಾಟ್ರಿ ಯೋಜನೆ ಅಂತ ಕೆಲವೊಂದಿಷ್ಟು ಧನ ಲಾಭಗಳು ಆಕಸ್ಮಿಕವಾಗಿ ಆಗುವಂಥದ್ದು ಈ ಮೇ ತಿಂಗಳಲ್ಲಿದೆ. ಅದು ಯಾವ ರೀತಿಯಿಂದ ಏನು ಎತ್ತ ಅಂದ್ಕೊಂಡು ನನಗೂ ಅಷ್ಟೊಂದು ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲ. ನೀವೇನಾದರೂ ಅಂತಹ ಒಂದು ಸ್ಕೀಮ್ಗಳಿಗೆ ಅಥವಾ ಈ ಚೈನ್ ಸಿಸ್ಟಮಲ್ಲಿ ಕೆಲವೊಂದಿಷ್ಟು ಬಿಸ್ನೆಸ್ ಎಲ್ಲ ಮಾಡ್ತಾರಲ್ಲ, ಅಂಥವ್ರದ್ದೆಲ್ಲ ಬಂದುಬಿಟ್ಟು ಈ ರೀತಿಯ ಒಂದು ಸ್ಕೀಮ್ಗಳಿರ್ತದೆ. ಅದರಿಂದ ವಿಶೇಷವಾದಂಥ ಒಂದು ಲಾಭ ಫಲಗಳು ಸಿಗುವಂಥದ್ದಿದೆ. ಯಾರೆಲ್ಲ ಬಂದು ಮೇಷರಾಶಿಯವರು ವಿದೇಶಿ ಕಂಪನಿಗಳ ಜೊತೆಗೆ ಕೆಲಸ ಮಾಡ್ತಾ ಇರುವಂಥವ್ರು, ಅದು ಬೇಕಾದರೆ ನೀವು ಅಲ್ಲಿ ಎಂಪ್ಲಾಯ್ ಆಗಿರಿ, ಅಥವಾ ಅವ್ರ ಜೊತೆಗೆ ಒಂದು ವೆಂಡರ್ಶಿಪ್ ತೊಗೊಂಡು ಬಿಸ್ನೆಸ್ ಮಾಡ್ತಾರಿರೋರಾಗಿರಲಿ, ಅಥವಾ ಸೋಷಿಯಲ್ ಮೀಡ್ಯಾದಲ್ಲಿ ಕೆಲಸ ಮಾಡ್ತಿರೋರಾಗಿರಲಿ, ಅಥವಾ ಯಾವುದೇ ಒಂದು ಇಂಪೋರ್ಟ್ ಆ್ಯಂಡ್ ಎಕ್ಸ್ಪೋರ್ಟ್ ಕೆಲಸ ಮಾಡ್ತಿರುವಂತಹ ವಿದೇಶಿ ಕಂಪ್ನಿ ಜೊತೆಗೆ ಟೈಅಪ್ ಆಗಿ ಇದ್ದು ಅವ್ರ ಜೊತೆಗೆ ಒಂದು ವ್ಯವಹಾರ ಮಾಡ್ತಿರೋರಿಗೆ ಅತ್ಯುತ್ತಮವಾದಂಥ ಒಂದು ಧನ ಲಾಭ ಕೂಡ ಆಗುವಂಥದ್ದು. ಅವರಿಂದ ವಿಶೇಷವಾದ ಈ ಬೋನಸ್ಸು, ಕೆಲವೊಂದಿಷ್ಟು ಎಡಿಷ್ನಲ್ ನಿಮಗೆ ಇನ್ಕಮ್ಗಳೆಲ್ಲ ಬರ್ತದಲ್ಲ, ಅದೆಲ್ಲ ಬರುವಂಥದ್ದು ಈ ಮೇ ತಿಂಗಳಲ್ಲಿದೆ. ಅದರಲ್ಲಿ ಕೂಡ ಆರೋಗ್ಯದಲ್ಲಿ ಎಚ್ಚರಿಕೆ ಅಂತಂದರೆ ನೀವು ಮೇಜರಾಗಿ ಏನು ಟೆನ್ಷನ್ ಆಗುವಂಥದ್ದು ಏನೂ ಇಲ್ಲ. ಒಂದು ಸ್ವಲ್ಪ ನಿಮಗೆ ಬಿ ಪಿ ಪ್ರಾಬ್ಲಮ್ ಬರುವಂಥದ್ದು, ಕೆಲವೊಂದಿಷ್ಟು ಮೈಗ್ರೇನ್ ಥರ ಬರುವಂಥ ಸಮಸ್ಯೆಗಳು, ಕೆಲವೊಂದು ನೆಗಡಿ ಥರ ಆಗ್ಬೋದು, ಇಂಥವೆಲ್ಲ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಬರ್ತದೆ. ಈ ಕುಟುಂಬ ದಾಯಾದತ್ವದ ವಿಚಾರದಲ್ಲಿ ಬಂದರೆ ನಿಮಗೆ ಮತ್ತು ನಿಮ್ಮ ದಾಯಾದಿಗಳಿಗೆ ಅಥವಾ ನಿಮ್ಮ ರಿಲೇಷನ್ಗಳಿಗೆ ಒಂದು ಸ್ವಲ್ಪ ಮಟ್ಟಿನ ಮಾತಿನ ಚಕಮಕಿ ನಡೆಯುವಂತಹ ಮಾಸ ಈ ಮೇ ತಿಂಗಳಲ್ಲಿ ಆಗಿರ್ತದೆ. ಹಾಗಾಗಿ ಕೆಲವೊಂದು ಆಸ್ತಿ ವಿಚಾರವಾಗಿ ಬರ್ಬೋದು, ಅಥವಾ ಏನೋ ಒಂದು ರಿಲೇಷನ್ಶಿಪ್ಪು ಅಥವಾ ದಾಯಾದಿಗಳು ಅಂತಂದರೆ ಕೆಲವೊಂದಿಷ್ಟು ಸಂಬಂಧಗಳು ಅದು ಪಿತ್ರಾರ್ಜಿತವಾಗಿ ಬಂದಿರುವಂಥದ್ದು ಇರ್ತದೆ. ಹಾಗಾಗಿ ಕೆಲವೊಂದಿಷ್ಟು ಇಂತಹ ಜಗಳಗಳಿಗೆ ನಾಂದಿ ಹಾಡುವಂತಹ ಸಾಧ್ಯತೆಗಳಿದೆ. ಆದಷ್ಟು ಅದರಿಂದ ದೂರ ಇರೋದು ಉತ್ತಮ.
ಸಂತಾನ ಪ್ರಾಪ್ತಿಯ ಭಾಗ್ಯ. ಯಾರಿಗೆಲ್ಲ ಮಕ್ಕಳಾಗಿರಲಿಲ್ಲ, ಮದುವೆಯಾಗಿ ಎರಡು ವರ್ಷ, ನಾಲ್ಕು ವರ್ಷ, ಹತ್ತು ವರ್ಷ ಆಗಿ ಪ್ರಯತ್ನ ಪಡ್ತಾ ಇದ್ದವರಿಗೆ ಈ ಮೇ ತಿಂಗಳಲ್ಲಿ ನಿಮಗೆ ಒಂದು ಸಂತಾನ ಪ್ರಾಪ್ತಿಯ ಭಾಗ್ಯ ಇದೆ. ಹಾಗಾಗಿ ನಿಮ್ಮ ನಿಮ್ಮ ಪ್ರಯತ್ನ ನೀವು ಮಾಡಬೇಕಾಗ್ತದೆ ಒಂದು. ಇನ್ನೊಂದು, ನಿಮ್ಮ ಮಕ್ಕಳಿಂದ ಲಾಭ ಆಗುವಂಥದ್ದು. ನಿಮ್ಮ ಮಕ್ಕಳು ದೊಡ್ಡವರಾಗಿ ಎಲ್ಲಾದರೂ ವಿಶೇಷವಾದಂಥ ಒಂದು ಜಾಬ್ ಮಾಡ್ತಾ ಇದ್ದವರು ಅಥವಾ ವಿದೇಶದಲ್ಲಿ ಜಾಬ್ ಮಾಡ್ತಾ ಇದ್ದವರು, ಅವರಿಂದ ನಿಮಗೆ ಕೆಲವೊಂದಿಷ್ಟು ಲಾಭ ಫಲಗಳು ದೊರಕುವಂಥದ್ದು ಆಗ್ತದೆ. ಇಲ್ಲ ಅಂತಂದರೆ ನಿಮ್ಮ ಮಕ್ಕಳು ಬೇರೆ ಬೇರೆ ಒಂದು ಉದ್ಯೋಗ ನಿಮಿತ್ತ ಬೇರೆ ಬೇರೆ ಎಕ್ಸಾಮ್ಗಳಲ್ಲಿ ಒಂದು ರ್ಯಾಂಕ್ ಬರುವಂಥದ್ದು, ಒಂದು ಚಿನ್ನದ ಪದಕ ಪಡ್ಕೊಳ್ಳುವಂಥದ್ದು, ಇಂತಹವೆಲ್ಲ ಲಾಭದಾಯಕ ಸಂಗತಿಗಳು ನಿಮ್ಮ ಮಕ್ಕಳಿಂದ ನಿಮಗೆ ಆಗುವಂಥದ್ದು. ಇನ್ನೊಂದು ಅತಿ ಮುಖ್ಯವಾದಂಥ ವಿಚಾರ ಅಂತಂದರೆ, ಎಲ್ಲೋ ಒಂದು ಕಡೆಗೆ ಪರಸ್ತ್ರೀಯರ ನಿಮಗೆ ಒಂದು ಗೆಳೆತನ ಹೊಂದುವಂಥ ಸಾಧ್ಯತೆಗಳು ಈ ಮೇ ತಿಂಗಳಲ್ಲಿದೆ. ತುಂಬ ಒಳ್ಳೊಳ್ಳೆ ಫ್ರೆಂಡ್ಸುಗಳು ಕೂಡ ಉಟ್ಕೊಳ್ತಾರೆ. ಆದರೆ ಕೆಲವೊಂದು ವಿಚಾರದಲ್ಲಿ ಈ ಪರಸ್ತ್ರೀಯರ ಸಹವಾಸದಿಂದ ಏನಾಗ್ತದೆ ಕೇಳಿದ್ರೆ, ನಿಮ್ಮ ಕೌಟುಂಬಿಕ ಜೀವನದಲ್ಲಿ ಕೆಲವೊಂದಿಷ್ಟು ಕೆಲವೊಂದಿಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಉಟ್ಕೋಬೋದು, ಅಥವಾ ನಿಮ್ಮೊಳಗಡೆ ಗಂಡ ಹೆಂಡತಿ ಒಳಗಡೆ ಜಗಳ ಆಗ್ಬೋದು, ಅಥವಾ ಪರಸ್ತ್ರೀಯಿಂದ ನಿಮ್ಮ ಮನೆಗೆ ಬೆಂಕಿ ಹಚ್ಚುವಂಥ ಕೆಲಸಗಳಾಗ್ಬೋದು. ಇದಕ್ಕೆಲ್ಲ ಬಂದುಬಿಟ್ಟು ನೀವು ಆಸ್ಪದ ಕೊಡಬೇಡಿ. ಅವ್ರು ಎಷ್ಟೇ ಒಳ್ಳೆಯವರಾಗಿರಲಿ, ಎಷ್ಟೇ ಕೆಟ್ಟವರಾಗಿರಲಿ, ಅವರಿಂದ ನೀವು ದೂರ ಇದ್ದುಬಿಟ್ರೆ ಈ ಒಳ್ಳೆಯದು ಬೇಡ ನಿಮಗೆ, ಈ ಕೆಟ್ಟದ್ದು ಬೇಡ. ನೀವೇನು ದುಡ್ಕೊಂಡು ತಿಂತಾಯಿದ್ರಿ ಅಷ್ಟೇ ಸಾಕು. ನಿಮ್ಮ ಮನೇಲಿರುವ ಮಡದಿನೇ ನಿಮಗೆ ಸೀತಾಮಾತೆಯಾಗಿರಲಿ. ಹಾಗಾಗಿ ಯಾರೇ ಅಂಥವ್ರು ನಿಮಗೆ ಒಂದು ಸಹವಾಸ ಬಯಸಿ ಬಂದರೂ ಕೂಡ ಅವರಿಗೆ ದೂರ ಇಡೋದು ಉತ್ತಮ. ಉದ್ಯೋಗ ವಿಚಾರಕ್ಕೆ ಮತ್ತು ಈ ಪ್ರಮೋಷನ್ ಹೇಳುವಂಥದ್ದು ವಿಚಾರಕ್ಕೆ ಬಂದರೆ, ಈ ಮೇ ತಿಂಗಳಲ್ಲಿ ನಿಮಗೆ ಆಕಸ್ಮಿಕವಾಗಿ ಪ್ರಮೋಷನ್ ಆಗುವಂಥದ್ದು. ಅದು ಯಾವ ರೀತಿ ಅಂತ ನೀವು ಕೇಳಿದರೆ, ಒಂದು ನಿಮ್ಮ ಮೇಲಧಿಕಾರಿ ಅಥವಾ ನಿಮ್ಮ ಮ್ಯಾನೇಜರು ಆಕಸ್ಮಿಕವಾಗಿ ಆ ಕೆಲಸಕ್ಕೆ ರಿಸೈನ್ ಮಾಡಿ ಹೋಗಿ ಆ ಕೆಲಸಕ್ಕೆ ನಿಮಗೆ ಆಕಸ್ಮಿಕವಾಗಿ ಪ್ರಮೋಟ್ ಮಾಡುವಂತಹ ಸಾಧ್ಯತೆಗಳು ಇದೆ. ಇದು ಅತಿ ಮುಖ್ಯವಾಗಿ ತಿಳ್ಕೊಳ್ಳಿ. ಅವರಿಗೆ ಯಾವುದೋ ಒಂದು ಬೇರೆ ಕಂಪ್ನೀಲಿ ಜಾಬ್ ಆಗಿಬಿಟ್ಟು ಅವ್ರು ಇಲ್ಲಿಂದ ನಿಮ್ಮ ಕಂಪ್ನಿಯಿಂದ ಬೇರೆ ಕಂಪ್ನಿ ಜಂಪ್ ಆದಾಗ ಅವರ ಸ್ಥಾನಕ್ಕೆ ನಿಮಗೆ ನೇಮಕ ಮಾಡುವಂಥ ಸಾಧ್ಯತೆಗಳು ಇದು ಆಕಸ್ಮಿಕವಾಗಿ ನಡೆಯುವಂಥದ್ದಿದೆ. ಅಂತ ಪ್ರಮೋಟ್ ಮಾಡಿರುವಂಥ ಸ್ಥಾನದಲ್ಲಿ ಕೆಲಸ ಮಾಡಿ ಅದರಿಂದ ಒಂದು ಉತ್ತಮವಾದಂಥ ಲಾಭ ಫಲ, ಒಂದು ಕೀರ್ತಿ, ಒಂದು ಗೌರವ ಎಲ್ಲ ಬರ್ತದೆ. ಅದೇ ರೀತಿಯಾಗಿ ಗೃಹಿಣಿಯರ ವಿಚಾರಕ್ಕೆ ಬಂದರೆ, ಒಂದು ಸ್ವಲ್ಪ ನಿಮ್ಮ ಫ್ಯಾಮಿಲಿಯಲ್ಲಿ ಕಿರಿಕಿರಿ ಅಥವಾ ಗಂಡ ಹೆಂಡತಿನ ಒಳಗಡೆಗೆ ಒಂದು ಸಣ್ಣ ಮಟ್ಟದ ಜಗಳಗಳಾಗುವಂಥದ್ದು, ವಿಶೇಷವಾಗಿ ನಿಮ್ಮ ಮಕ್ಕಳು ಹಠ ಮಾಡುವಂಥದ್ದು ಇದೆಲ್ಲ ಇರ್ತದೆ ಈ ಮೇ ತಿಂಗಳಲ್ಲಿ. ಹಾಗಾಗಿ ಆದಷ್ಟು ನೀವು ತಾಳ್ಮೆಯಿಂದ ಸಂಯಮದಿಂದ ಇರೋದು ಸೂಕ್ತ. ಯಾಕಂತಂದರೆ ನೀವೇ ತಾಳ್ಮೆ ಕಳ್ಕೊಂಡ್ಬಿಟ್ರೆ ಮನೆ ಯಜಮಾನರಾದವರು ಮಿಕ್ಕಿದವ್ರದ್ದೆಲ್ಲ ಮತ್ತೆ ಕೇಳುವಂಥದ್ದಿಲ್ಲ. ಸುಮ್ಮನೆ ಜಗಳ ಆಗ್ತಾ ಇರ್ತದೆ, ಮನಸ್ಸಿಗೆ ಒಂದು ನೆಮ್ಮದಿ ಇರೋದಿಲ್ಲ, ಮನೇಲಿ ಒಂದು ಶಾಂತಿ ಇರೋದಿಲ್ಲ. ಹಾಗಾಗಿ ಹೆಣ್ಣೇ ಕುಟುಂಬದ ಕಣ್ಣಾಗಿರಬೇಕು ಅಲ್ವಾ? ಹಾಗಾಗಿ ನಿಮ್ಗೆ ಎಂಥ ಸಿಟ್ಟು ಬಂದರೂ ಕೂಡ ತಾಳ್ಮೆಯಿಂದ ಇದ್ದು ನಿಮ್ಮ ಮನೇನ ನಡ್ಸ್ಕೊಂಡು ಹೋಗಿ ಅಂತ ಹೇಳ್ತಾ, ಈ ಮೇ ತಿಂಗಳು ಹೇಳುವಂಥದ್ದು ನಿಮಗೆಲ್ಲರಿಗೂ ಸುಖ, ಧನ ಲಾಭ ಮತ್ತು ಗೌರವವನ್ನು ತಂದುಕೊಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.